ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಇವತ್ತು ನಮ್ಮ ಗಾಡಿದು ಲೋಡ್ ಮಾಡ್ತಾವ್ರೆ, ನೋಡ್ಬೋದು. ಲೋಡಿಂಗ್ ಮಾಡ್ತಾವ್ರೆ, ಅನ್ಲೋಡ್ ಮಾಡ್ಬೇಕು ಇವಾಗ ಸದ್ಯಕ್ಕೆ. ಇವಾಗ ಲೋಡ್ ಮಾಡಿ ನೆಕ್ಸ್ಟು ಲೋಡ್ ಆದಮೇಲೆ ಇಲ್ಲೇ ಲೋಕಲ್ ಹೇಳಿದ್ದಾರೆ, ಅಲ್ಲೋಗಿ ಅನ್ಲೋಡ್ ಮಾಡ್ಬಿಟ್ಟು ಬರಬೇಕು. 6 ಇಂಚ್ ಇಟ್ಟಿಗೆ ಅಲ್ಲಿ ಹಾಕಿದ್ದಾರೆ, ಇವಾಗ 4 ಇಂಚ್ ಇಟ್ಟಿಗೆ ಲೋಡ್ ಮಾಡ್ತಾವ್ರೆ. ಈ ಲೇಬರ್ ಇರೋದು ಇಬ್ಬರೇ, ನೋಡ್ಬೋದು ಅಲ್ಲಿ ನೀವೇನೆ. ಲೋಡಿಂಗ್ ನಡೀತಾ ಇದೆ. ಪಾಪ ಲೇಬರ್ಗಳು ತುಂಬ ಕಷ್ಟಪಡ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಲೋಡಿಂಗ್ ನಡೀತಾ ಇದೆ. ಲೋಡೆಲ್ಲ ಆದಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಗುರು, ಲೋಡೆಲ್ಲ ಮುಗೀತು, ಇವಾಗ ಅನ್ಲೋಡ್ ಮಾಡೋಕೆ ಹೋಗ್ತಾ ಇದ್ದೀವಿ. ಅನ್ಲೋಡೆಲ್ಲ ಆಯಿತು, ಲೆಕ್ಕ ಹಾಕ್ತಾ ಇದ್ದಾರೆ, ಬನ್ನಿ ನೋಡವ.
दिख रहा है क्या? दिख रहा है ना? बस इधर से आएगा।
कितना
बराबर है, गिनती करो, मैं बोलता हूँ।
बोलो कितना है?
एक लाइन 40
ಲೋಡ್ ಇಟ್ಟಿಗೆ ಲೆಕ್ಕ ಹಾಕ್ತಾ ಇದ್ದಾರೆ, ಎಷ್ಟಿದೆ ಅಂತ.
40 को 5, 40 को 5 कितना हुआ? 5 लाइन। 5 मारो बोलता।
40 का 5, 5 लाइन।
5 लाइन। हाँ? वो 2 लाइन 40 का 5।
ಯಾವ್ದು ಓಡಿಸ್ತಿದ್ದು ಟಿಪ್ಪರಲ್ಲಿ?
ಚಿನ್ನದಾಗ ಹೋಗುತ್ತೆ, ಹಂಗೆ ಪಾಸ್ ಮಾಡ್ತಾರೆ.
ಟಾಟಾನಾ? ಟಾಟಾನಾ ಭಾರತ್ ಬೆಂಜಾ?
ಭಾರತ್
ಭಾರತ್ ಬೆಂಜು. ಬಾಯ್.
ಹೋಗು ಹೋಗು, ಸೈಡ್ಗೆ ಹಾಕೋದು. ಲೋಡೆಲ್ಲ ಆಯಿತು, ಇವಾಗ ಅನ್ಲೋಡ್ ಮಾಡ್ತಾಯಿದ್ದಾರೆ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀವಿ, ಅನ್ಲೋಡ್ ಮಾಡ್ತಾಯಿದ್ದಾರೆ. ಇಲ್ಲಾಂದ್ರೆ ಮಿನಿಮಮ್ 1 ಅವರ್ ಇಲ್ಲ 1.5 ಅವರ್ ಆಗಿ ಆಗುತ್ತೆ. 500 ಇಟ್ಟಿಗೆ ಐತೆ, ಅದನ್ನೆಲ್ಲ ನೋಡಿ ಅನ್ಲೋಡ್ ಮಾಡ್ತಾಯಿದ್ದಾರೆ ಲೇಬರು. ಸ್ವಲ್ಪ ಇನ್ನೂ ಟೈಮ್ ಆಗುತ್ತೆ. ಮಳೆ ಬೇರೆ ಬರ್ತಾಯಿದೆ, ನೋಡ್ಬೋದಿದೆ UNLOADING ಪಾಯಿಂಟು. ಅನ್ಲೋಡ್ ಮಾಡ್ತಾಯಿದ್ದೀವಿ. ಮಳೆ ಬೇರೆ ಬಂತು ಹೋಯ್ತು. ಅನ್ಲೋಡ್ ಮಾಡ್ತಾಯಿದ್ದಾರೆ, ನಡೀತಾ ಇದೆ ನೋಡಲಿ. ಏನು ಗುರು ಮೋಡ ಈ ಥರ ಐತೆ, ಒಳ್ಳೆ ಮಳೆ ಬರ್ತದೆ ಮಾತ್ರ. ಇವಾಗ UNLOADING ಮಾಡ್ತಾಯಿದ್ದಾರೆ ಪಾಪ ಲೇಬರ್ಗಳು. ಮಳೆಗಳಲ್ಲಿ ಸಿಕ್ಕಾಕೊಂಡ್ಬಿಟ್ರ ಅಂತ ನೋಡಲಿ ಮೋಡ ಯಾವ ಥರ ಐತೆ ಮೇಲ್ಗಡೆ. ಆ ಕಡೆ ಈ ಕಡೆನೇ ಮೇಲ್ಗಡೆನೇ ಬನ್ನೇರುಘಟ್ಟ ಫಾರೆಸ್ಟ್ ಇರೋದು. ಈ ಕಡೆ ನಾನು ತೋರಿಸ್ತಾ ಇದ್ದೀನಲ್ಲ, ಅದೆಲ್ಲ ಆಲ್ಮೋಸ್ಟು ಫಾರೆಸ್ಟೇನೆ. ನೋಡ್ಬೋದು ಇಲ್ಲಿ ಮೇಲ್ಗಡೆ ಮೋಡ ಯಾವ ಥರ ಐತೆ ಅಂತ. ಫುಲ್ ನೋಡಿ ಇಲ್ಲಿ ಹೆವಿ ಮೋಡ ಮಾತ್ರ. ಮಳೆ ಬಂದ್ರೆ ಬಂತು, ಸ್ಟಾರ್ಟ್ ಆಯಿತು, ಬಂತು ನೋಡಿ, ಬರ್ತಾ ಇದೆ ಮಳೆ. ನಿಮಗೆ ಈಗ ಆ ಕಡೆ ಮೋಡ ಇಲ್ಲ ನೋಡಿ, ಈ ಕಡೆ ಮಾತ್ರ ಯಾವ ಥರ ಫುಲ್ ಮೋಡ ಐತೆ. ಬಂದವರು ಮಳೆ ಸ್ಟಾರ್ಟ್ ಆಯಿತು ಪಾಪ, ಲೇಬರ್ಗಳು ಓಡೋದ್ರು, ಹೋಗಲ್ಲಿ ನಿಂತವ್ರೆ ನೋಡಿ. ಒಂದು ಸ್ವಲ್ಪನೇ ಇಟ್ಕ ಎತ್ತಾಗಿದ್ದು, ಸ್ಟಾರ್ಟ್ ಆಯಿತು ಮಳೆ. ಪಾಪ ಲೇಬರ್ಗಳು ಹೋಗಿ ನಿಂತ್ಕೊಂಡ್ರು ಮನೆ ಒಳಗಡೆ. ಅನ್ಲೋಡ್ ಮಾಡಾದ್ಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಮಳೆ ಮಾತ್ರ ಜೋರಾಗಿ ಹುಯ್ತೈತೆ, ನೋಡ್ಬೋದು ನೀವು ಅಲ್ಲಿ. ಪಾಪ ಲೇಬರ್ಗಳು ಹೋಗಿ ನಿಂತ್ಕೊಂಡ್ರು ಮನೆ ಒಳಗಡೆ. ಇನ್ನೂ ಅನ್ಲೋಡು ಸರಿಯಾಗಿ ಮಾಡಿಲ್ಲ ಅವರು. ಒಂದೇನೋ ಒಂದು 100 ಇಟ್ಟಿಗೆನೇ ಎತ್ತಾಕಿದ್ರು ಅಷ್ಟೇ. ಮಳೆ ಮಾತ್ರ ಫುಲ್ ಬಂತು ಗುರು, ನಿಂತ್ಕೊಂಡವ್ರೆ. ಈ ಮಳೆ ಒಳ್ಳೆ ಚೆನ್ನಾಗಿ ಆಟ ಆಡಿಸ್ತೈತೆ ಮಾತ್ರ ನಮ್ಮನ್ನು. ನೋಡಿ ಅಲ್ಲಿ ಗ್ಲಾಸಲ್ಲಿ ನೋಡ್ಬೋದು ನೀರು ಯಾವ ಥರ ಹರ್ಕೊಂಡು ಬರ್ತಾಯಿದೆ ಅಂತ. ನೋಡಿ ಮಳೆ ಮಾತ್ರ ಹೆವಿ ಮಳೆ. ಈ ಕಡೆ ಆ ಕಡೆ ಮುಂದ್ಗಡೆ ಮೋಡನೇ ಇಲ್ಲ ನೋಡಿ. ಈ ಕಡೆ ಮೇಲ್ಗಡೆ ಯಾವ ಥರ ಮೋಡ ಐತೆ. ಏನು ಮಾಡೋದು, ತುಂಬ ಕಷ್ಟ ಗುರು ಈ ಥರ ಲೋಡ್ ಮಧ್ಯದಲ್ಲಿ ಮಳೆ ಬಂದ್ಬಿಟ್ರೆ ಮಾತ್ರ. ಇವಾಗ ಅನ್ಲೋಡ್ ಇವಾಗೆಲ್ಲನೂ ಒಂದು ಸ್ವಲ್ಪ ಅನ್ಲೋಡ್ ಮಾಡ್ರವರು ಮಳೆ ಇಲ್ಲದೆ ಹೋಗಿದ್ರೆ. ನೋಡಿ ಹೋಯ್ತು ಹೋಯ್ತು ಅನ್ನೋಷ್ಟರಲ್ಲೇ ಪುನಃ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ. ಇನ್ನೂ ಐತೆ, ಇನ್ನೂ ಸರಿಯಾಗಿ ಅನ್ಲೋಡ್ ಮಾಡಿಲ್ಲ ನೋಡ್ಬೋದು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಆ ಕಡೆ ಮಳೆನೇ ಇಲ್ಲ ಮುಂದ್ಗಡೆ. ಆ ಕಡೆ ನೋಡಿ, ಆ ಕಡೆ ಮೋಡನೇ ಇಲ್ಲ ನೋಡಲ್ಲಿ. ಈ ಕಡೆ ಮಾತ್ರ ಫುಲ್ ಹೆವಿ ಮೋಡ ಐತೆ. ಹಾಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮಂಥ ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಅನ್ಲೋಡ್ ಮಾಡಾದ್ಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.
3 ತಿಂಗಳು ನಮ್ಗೆ ಯಾರಿಗೂ ಕೆಲಸ ಇರಲಿಲ್ಲ. ಆಗ ಒಂದು ದಿವಸ ಫೋನ್ ಮಾಡಿದ್ರು ವಿಷ್ಣು ಸರು, ಎಲ್ಲಿದ್ದೀರಾ ನೀವು ಅಂದರು. ಸರ್ ಮನೇಲಿದ್ದೀನಿ. ಎಲ್ಲಿ ಮನೆ ಅಂದರು. ಸರ್ ಇಲ್ಲ, ಯಾಕೆ ಸರ್ ಅಂತಂದೆ. ಅಲ್ಲ, ನಾನು ಬರಬೇಕು ಅಂದರು. ಅಯ್ಯೋ ಇಲ್ಲ ಸರ್, ನಾನೇ ಬರ್ತೀನಿ ಸರ್, ಎಲ್ಲಿದ್ದೀರಾ ಅಂತಂದೆ. ಇಲ್ಲ, ನಾನು ಬಂದ್ಬಿಡ್ತೀನಿ, ನಾನು ಹೇಳಿ ಅಂತಂದರು. ನಾಳೆ ಬೆಳಿಗ್ಗೆ ಅಶೋಕ ಹೋಟ್ಲಿಗೆ ಬನ್ನಿ. ಬೆಳಿಗ್ಗೆ ಜಾವ ಸಮಯ ಟೈಮ್ ಹೇಳಿದ್ರು. ನಾನು ಬೆಳಿಗ್ಗೆ ಇಲ್ಲ ಬೇಡ, ಬನ್ನಿ ನನ್ನ ಜೊತೆಲಿ ಅಂತಂದು ಕರ್ಕೊಂಡೋದ್ರು, ಮನೆಗೆ ಕರ್ಕೊಂಡೋಗಿ.